ಯಾಕೆ ಪ್ರಜ್ವಲ್ ಮಾಡಿದ್ನಲ್ಲ ಆರ್ನೂರಿಗೆ ಮಾಡಿದ ಅವನು ಇದಾದರೂ ಒಂದು ಅವನು ಸಿಕ್ಸ್ ಹಂಡ್ರೆಡ್ ಆಗ್ಯದ ಅದ್ರ ಬಗ್ಗೆ ಯಾಕೆ ಪ್ರಹ್ಲಾದ್ ಜೋಶಿ ಹೇಳ್ತಾ ಇಲ್ಲ ಯಡಿಯೂರಪ್ಪ ಬಾಯಿ ಮುಸ್ಕೊಂಡು ಕೂತಾನ ಅದು ಹೆಣ್ಮಕ್ಳು ಹೆಣ್ಮಕ್ಳು ಅಲ್ವೇನು ಆ ಹೆಣ್ಮಕ್ಳ ಮೇಲೆ ವಿಡಿಯೋಗಳು ಬಂದವ ಬಿ ಜೆ ಪಿ ಅವರು ನಾವು ಶುದ್ಧ ಏನು ಮಾತಾಡ್ತಾ ಇಲ್ಲ ಯಾಕೆ ಇಲ್ಲಿ ಒಂದು ಕೇಸಿಗೆ ನೀವು ಇಷ್ಟೆಲ್ಲ ಮಾಡಿದ್ರಿ ಅಲ್ಲಿ ಆರ್ನೂರು ಹುಡುಗಿಯರಿ ಪೆಂಚ್ ಪೆಂಚ್ಾನ ಸೀರೆಗಳ ಬೆತ್ತಲೆ ಮಾಡ್ಯಾನ ಅವೆಲ್ಲ ವಿಡಿಯೋಗಳು ಬಂದವ ಮೋದಿ ಅಚ್ಚೆ ದಿನ ಆಯೇ ಇದೇ ಅಚ್ಚೆ ದಿನ ಈಗ ಪ್ರಜೆಲ್ಲ ನನಗೆ ಪಾರ್ಟಿಯಿಂದ ಹೊರಗೆ ಹಾಕಿದ್ರು ನಿನ್ ದೇವೇಗೌಡರು ಹೇಳಿದ್ರು ಏನು ಪ್ರಯೋಜನ ಬಸ್ರಿ ಆದ್ಮೇಲೆ ಹಾಕಿದ್ರೆ ಮಗು ಯಾರದ್ದು ಅದನ್ನು ಸಾಕೋರು ಯಾರು ಆ ಹೆಣ್ಮಕ್ಳಿಗೆ ಪರಿಹಾರ ಕೊಡೋರು ಯಾರು ಇದಕ್ಕೆ ಉತ್ತರ ಇದೆಯಾ ಇದು ಉತ್ತರ ಸಿಗ್ಬೇಕು ಅಂತ ಹೇಳಿದ್ರೆ ಮುಂದೆ ಉತ್ತಮವಾದಂಥ ಸರ್ಕಾರ ಬಂದರೆ ಮಾತ್ರ ಸಿಗುತ್ತೆ